ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಇಂದು ನಾವು ಕೇಳುವ ಕತೆ ಒಂದು ಸಾಮಾನ್ಯ ಮಹಿಳೆಯ ಕಥೆಯಲ್ಲ ಇದು ಆನಂದಿಬಾಯಿ ಜೋಶಿಯವರ ಕತೆ ಭಾರತದ ಮೊದಲ ಮಹಿಳಾ ವೈದ್ಯೆಯ ಕತೆ ಅವರು ಒಂಬತ್ತರ ಹರೆಯದಲ್ಲಿ ಮದುವೆಯಾದರು ನಂತರ ಹದಿನಾಲ್ಕನೇ ವಯಸ್ಸಿನಲ್ಲಿಯೇ ತಾಯಿಯಾದರು ಆದರೆ ಈ ತಾಯಿತನದ ಸಂತೋಷ ಬಹಳ ದಿನಗಳು ಉಳಿಯಲಿಲ್ಲ ಕೇವಲ ಹತ್ತು ದಿನಕ್ಕೆ ಅವರ ಮಗು ಸರಿಯಾದ ಚಿಕಿತ್ಸೆ ಇಲ್ಲದೆ ತೀರಿಹೋಯಿತು ಮುಂದೆ ಅವರು ತೀರ್ಮಾನ ಮಾಡಿದರು ತಾನು ವೈದ್ಯ ಈ ಥರ ಯಾರ ಮಗು ಕೂಡ ಚಿಕಿತ್ಸೆ ಇಲ್ಲದೆ ತೀರಿ ಹೋಗಬಾರದೆಂದು ಅದು ನೂರರ ದಶಕ ಅವರ ನಿರ್ಧಾರ ಸಮಾಜಕ್ಕಲ್ಲದೆ ಅವರ ಮನೆಯವರಿಗೂ ಒಪ್ಪಿಗೆ ತರಲಿಲ್ಲ ಆದರೆ ಅವರ ಪತಿ ರಾವ್ ಅವರಿಗೆ ಬೆನ್ನೆಲುಬಾಗಿ ನಿಂತಿದ್ದರು ಅವರು ತಮ್ಮ ಕನಸನ್ನು ಪೂರ್ಣಗೊಳಿಸಲು ಮೊದಲು ಇಂಗ್ಲೀಷನ್ನು ಚೆನ್ನಾಗಿ ಕಲಿತರು ನಂತರ ವೈದ್ಯಕೀಯ ಶಿಕ್ಷಣವನ್ನು ಪೂರ್ಣಗೊಳಿಸಲು ವಿದೇಶಕ್ಕೆ ಹೋಗಬೇಕೆಂದು ನಿರ್ಧರಿಸಿದರು ಅವರು ಅಮೆರಿಕದಲ್ಲಿರುವ ಲಿಲೋಡೆಲ್ಫಿಯಾ ವುಮೆನ್ಸ್ ಕಾಲೇಜಿನಲ್ಲಿ ತಮ್ಮ ವ್ಯಾಸಂಗವನ್ನು ಪೂರ್ಣಗೊಳಿಸಿದರು ಆದರೆ ಅಲ್ಲಿನ ಶೀತ ವಾತಾವರಣ ಅವರ ಆರೋಗ್ಯದ ವಿರುದ್ಧವಾಗಿತ್ತು ಹಾಗೆಯೇ ಅಲ್ಲಿರುವ ಆಹಾರ ಮತ್ತು ಹವಾಮಾನ ಕೂಡ ಅವರಿಗೆ ವಿರುದ್ಧವಾಗಿತ್ತು ಇವೆಲ್ಲವನ್ನು ಮುಟ್ಟಿ ನಿಂತು ಅವರ ವೈದ್ಯಕೀಯ ಶಿಕ್ಷಣ ಪೂರ್ಣಗೊಳಿಸಿದರು ಅವರು ಭಾರತಕ್ಕೆ ಹಿಂತಿರುಗಿದಾಗ ಇಡೀ ದೇಶವೇ ಅವರನ್ನು ವಂದಿಸಿ ಸಂಭ್ರಮಿಸಿದರು ಆದರೆ ಆ ದೈವವಾಡ್ಡವೇ ಬೇರೆಯಾಗಿತ್ತು ಅವರು ಅಮೆರಿಕಾದಲ್ಲಿರುವಾಗಲೇ ಅವರಿಗೆ ಟಿ ಬಿ ಕಾಯಿಲೆ ಆಗಿತ್ತು ಆದರೆ ಆ ಟಿ ಬಿ ಕಾಯಿಲೆ ಅವರನ್ನು ಬಲಿಯಾಗಿ ತಗೊಂಡಿತ್ತು